ಸರ್ ನಮಸ್ಕಾರ, ಅದು ASHOK LEYLAND ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ಅದು ಗಾಡಿ ಬಾಡಿಗೆ ಬಿಡೋದಿತ್ತು, ಹಂಗಾಗಿ ಮಾಡಿ.
ಸರ್ ಬಾಡಿಗೆ ಅಷ್ಟೇ ಬಿಡ್ತೀರಾ, ಕಂಪ್ನಿಗೆ ಬಿಡ್ತೀರಾ ಗಾಡಿನ?
ಕಂಪ್ನಿಗೆ ಬಾಡಿಗೆ ಕೂಡ ಎರಡು ಸರ್.
ಸರ್ ಕಂಪ್ನಿಗೆ ಗಾಡಿ ಬಿಟ್ಟರೆ ಕಂಪ್ನಿಯವ್ರು ಗಾಡಿಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಅಮೌಂಟು?
ತಿಂಗಳಿಗೆ ಐವತ್ತು ಸಾವಿರ ಕೊಡ್ಬೇಕು ಸರ್. ಡ್ರೈವರ್ದು ಊಟ, ಅವರ ಊಟ ವಸತಿ ನೋಡ್ಕೋಬೇಕು.
ಸರ್ ಡ್ರೈವರ್ಗೆ ಎಷ್ಟು ಕೊಡ್ಬೇಕು ಸರ್ ತಿಂಗಳಿಗೆ?
ಡ್ರೈವರ್ದು ನಮ್ಮ ಕಡೆ ಇರ್ತದೆ ಸರ್.
ಹ್ಞೂ
ಆದ್ರೆ ಅವ್ರದ್ದು ಊಟ ವಸತಿ ಅವರೇ ನೋಡ್ಕೋಬೇಕು.
ಡ್ರೈವರ್ಗೆ ಅಮೌಂಟ್ ನೀವೇ ಕೊಡ್ತೀರಾ, ಊಟ ಮತ್ತು ರೂಮೆಲ್ಲ ಅವ್ರು ನೋಡ್ಕೋಬೇಕಾ?
ಹಾಂ, ಅವರೇ ನೋಡ್ಕೋಬೇಕು.
ಗಾಡಿಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ?
ಐವತ್ತು ಸಾವಿರ ಕೊಡ್ಬೇಕು.
ಐವತ್ತು ಸಾವಿರ ಕೊಟ್ಟು ಊಟ ತಿಂಡಿ ಡ್ರೈವರ್ ನೋಡ್ಕೋಬೇಕು.
ಹೌದು ಸರ್, ಹೌದು.
ಡ್ರೈವರ್ಗೆ ಅಮೌಂಟಲ್ಲಿ ನೀವೇ ಕೊಡ್ತೀರಾ ಅದರಲ್ಲಿ ಐವತ್ತು ಸಾವಿರ ಕೊಟ್ಟಿರೋದ್ರಲ್ಲಿ?
ಹಾಂ, ಅವ್ರದ್ದು ಪೇಮೆಂಟ್ ನಾವೇ ಕೊಡ್ತೇವೆ ಸರ್.
ಸರ್ ನಿಮ್ಮ ಲೋಕಲ್ ಬಾಡಿಗೆಯಲ್ಲಿ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಪೂರ್ತಿ ಲಂಸಮ್ ಮಾತಾಡ್ಕೊಂಬಿಟ್ಟು ಹೋಗ್ತಾರಾ?
ಸರ್, ಕಿಲೋಮೀಟ್ರ್ ಹೋಗಲ್ಲ, ಬಾಡಿಗೆ ಹೋಗುತ್ತೆ ಸರ್.
ಪೂರ್ತಿ ಲಂಸಮ್ ಒತ್ತು ಗುಡಿಗೆ ಮಾತಾಡ್ಕೊಂಬಿಟ್ಟು ಹೋಗ್ತೀರಾ?
ಹೌದು ಸರ್, ಹೌದು.
ಅದರಲ್ಲಿ ಟೋಲು ಎಲ್ಲ ಇನ್ಕ್ಲೂಡ್, ಡ್ರೈವರ್ಗೆಲ್ಲ ಇನ್ಕ್ಲೂಡ್ ಅದರಲ್ಲೇ ಮಾತಾಡ್ಕೊಂತೀರಾ, ಬೇರೆ ಕೊಡ್ಬೇಕು ಅವ್ರು ಮಾತಾಡೋದ್ರು?
ಟೋಲು ಗೀಲು ಎಲ್ಲ ಅವ್ರದ್ದೇ ಸರ್.
ಹ್ಞೂ
ಟೋಲು ಡೀಸೆಲು ಎಲ್ಲ ಅವ್ರದ್ದೇ.
ಹ್ಞೂ
ಡ್ರೈವರ್ ಪೇಮೆಂಟ್ ಮಾತ್ರ ನಮ್ಮದು. ತಿಂಗಳ ಬಾಡಿಗೆ ಐವತ್ತು ಸಾವಿರ ಸರ್.
ಕಂಪ್ನಿದಾ?
ಹಾಂ ಸರ್.
ಕಂಪ್ನಿದು ಓಕೆ ಸರ್, ಆಯಿತು.
ಹಾಂ ಸರ್.
ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋದರೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಪೂರ್ತಿ ಲಂಸಮ್ ಮಾತಾಡ್ಕೊಂಬಿಟ್ಟು ಹೋಗ್ತಾರಾ?
ಅದು ಪೂರ್ತಿ ಇದನ್ನ ಮಾಡ್ ಮಾತಾಡ್ಕೊಂಡೇ ಹೋಗ್ತೀವಿ ಸರ್.
ಒಟ್ಟು ಗುತ್ತಿಗೆ ಮಾತಾಡ್ಕೊಂಬಿಟ್ಟು ಹೋಗ್ತೀರಾ? ಆ ಒಟ್ಟು ಗುತ್ತಿಗೆ ಮಾಡ್ಕೊಂಡಿರೋದ್ರಲ್ಲಿ ಟೋಲು ಮತ್ತು ಡ್ರೈವರ್ಗೆ ಅಮೌಂಟ್ ನಿಮ್ಮ ಕಡೆ ಮಾತಾಡ್ಕೊಂತೀರಾ, ಡ್ರೈವರ್ ಅವರು ಬಾಡಿಗೆ ತೊಗೊಂಡಿರ್ತಲ್ಲ ಅವ್ರ ಕಡೆ ಆಗುತ್ತಾ?
ಹಾಂ ಹಾಂ ಸರ್. ಇಲ್ಲ ಇಲ್ಲ, ನಮ್ಮ ನಮ್ಮ ಕಡೆ ಮಾತಾಡ್ಕೊಂಡೇ ಹೋಗ್ತೀವಿ ಸರ್.
ಟೋಟಲ್ ಎಲ್ಲ ನಿಮ್ಮ ಕಡೆ ಆಗ್ಬಿಡುತ್ತೆ. ನೀವು ಅವರು ನೀವು ಎಷ್ಟು ಮಾತಾಡ್ಕೊಂತಾರೆ ಅಷ್ಟು ಅಮೌಂಟ್ ಕೊಟ್ಟರೆ ಸಾಕು.
ಸಾಕು, ಅಷ್ಟೇ ಅಷ್ಟೇ.
ಸರ್ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Haveri sir.
Sir ನಿಮ್ಗೆ ಹಾವೇರಿ ಡಿಸ್ಟಿಕಲ್ಲಿ ಗಾಡಿ ಕಂಪ್ನಿ ಬಿಡ್ತಾರಾ ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಬಿಡ್ತೀರಾ?
ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಬಿಡ್ತೇನೆ sir. Haveri district, Byadgi taluk sir ನಮ್ದು ಇರೋದು.
ಸರ್ ನಿಮ್ಮ ಲೋಕಲಲ್ಲಿ ಬಾಡಿಗೆ ಹೋಗ್ತಾರಾ ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತೀರಾ?
ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಹೋಗ್ತೀವಿ ಸರ್.
ಸರ್ ಎಷ್ಟು ಗಾಡಿ ಮಾಡಲು?
ಗಾಡಿ ಇಪ್ಪತ್ನಾಲ್ಕು ಸರ್.
ಕಂಡೀಷನ್ ಹೆಂಗಿದೆ ಸರ್ ಗಾಡಿದು?
ಗುಡ್ ಕಂಡೀಷನ್ ಐತೆ ಸರ್. ಈಗ ಒಂದು ಮೂರು ತಿಂಗಳಾಯ್ತು ಸರ್ ಗಾಡಿ ಬಂದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹಾಂ sir.
N B N Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರೆ ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟರೆ ಒಂದು ರೀಸನಬಲ್ ರೇಟಿಗೆ ಬೆಸ್ಟ್ ರೇಟಿಗೆ ಗಾಡಿ ಬಿಡ್ರಿ.
Okay sir, okay.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.